Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು 10ನೇ ತರಗತಿ Mathematics ನಲ್ಲಿ ಗಣಿತ ವಿಷಯದಲ್ಲಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, pair of linear equation in two variables, ಈ ಒಂದು ಅಧ್ಯಾಯದ Part 4 video ಆಗಿದೆ ವಿದ್ಯಾರ್ಥಿಗಳೇ. ಇದು Part 3 ಈಗಾಗಲೇ ನಾವು ನೋಡಿದ್ದೀವಲ್ಲ, ಈಗ ನಾವು ಮುಂದುವರಿದ ಅಭ್ಯಾಸ 3.1 ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ ಅಂತ. ಓಕೆ, ಫಿಫ್ತ್ ಕ್ವಶನ್ ನೋಡೋಣ.
ಕ್ವಶನ್ ಯಾವುದು? ಬನ್ನಿ.
ಫಿಫ್ತ್ ಏನಿದೆ ನೋಡಿ, ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆಯ ಅರ್ಧವು 36 ಮೀಟರ್. ಹೂದೋಟದ ಅಳತೆಗಳನ್ನು ನಾವು ಕಂಡುಹಿಡಿಬೇಕಾಗಿದೆ. ಓಕೆ ವಿದ್ಯಾರ್ಥಿಗಳೇ, ಅರ್ಥ ಆಯ್ತು? ಈ ಕ್ವಶನನ್ನು ಅರ್ಥ ಮಾಡ್ಕೋಬೇಕು. ಏನಿದೆ ಇಲ್ಲಿ, ಒಂದು ಆಯತಾಕಾರದ ಹೂದೋಟ ಇದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಆಯತಾಕಾರ ಯಾವ ರೀತಿ ಇರ್ತದೆ? ಆಯತಾಕಾರದಲ್ಲಿ ಹೂದೋಟವನ್ನು ನೀವು ಚಿತ್ರ ಬೇಕಾದ್ರೆ ಬರ್ಕೊಳ್ರಿ ಇದನ್ನು. ಈ ರೀತಿ ಆಯತಾಕಾರದ ಒಂದು ಹೂದೋಟ ಇದೆ. ಇಲ್ಲೇನು ನಾವು ಪರಿಹಾರದಲ್ಲಿ ತೆಗೆದುಕೊಳ್ಳೋಣ. ಏನನ್ನ ಪರಿಹಾರದಲ್ಲಿ ಬರ್ಕೊಂಡಿದ್ದೀವಿ ನೋಡಿ. ಆಯತಾಕಾರದ ಹೂದೋಟದ ಅಗಲ ಏನಾಗಿರಲಿ ಎಕ್ಸ್ ಅಂತ ಬರ್ದಿದ್ದೀನಿ, ಉದ್ದ ಏನಾಗಿರಲಿ ವಾಯ್ ಆಗಿರಲಿ, ಇದ್ರೆ ಇದು ವಾಯ್ ಆಗಿರಲಿ, ಇದು ಏನಾಗಿರಲಿ, ಇದು ಎಕ್ಸ್ ಆಗಿರಲಿ ಅಂತ. ಓಕೆ, ಆ ಉದ್ದ ಏನು ಕೊಟ್ಟಿದ್ದಾರೆ ಇಲ್ಲಿ ಕಂಡೀಷನ್ ಓದ್ಕೋಬೇಕು ನೀವು. ಉದ್ದ ಏನು ಕೊಟ್ಟಿದ್ದಾರೆ? ಉದ್ದವು ಅಗಲಕ್ಕಿಂತ 4 ಮೀಟ್ರ್ ಹೆಚ್ಚಾಗಿರುವ, ಉದ್ದ ಏನಾಗಿದೆ ನೋಡಿ, ಅಗಲಕ್ಕಿಂತ 4 ಮೀಟ್ರ್. ಈ ಉದ್ದ ಏನಿದೆಯಲ್ಲ, ಈ ಉದ್ದ ವಾಯ್ ಅಳತೆ ಏನಿದೆಯಲ್ಲ ಎಕ್ಸ್ಗಿಂತನೂ 4 ಮೀಟ್ರ್ ಹೆಚ್ಚಾಗಿದೆ. ಇಲ್ಲಿ ಬರೀಬೇಕು ಉದ್ದ equal to y equal to x plus 4 ಅಂತ ಬರೆದಿದ್ದೀನಿ. ಈಗ ಸುತ್ತಳತೆ ಅರ್ಧ ಕೊಟ್ಟಿದ್ದೆ ನೋಡಿ. ಒಂದು ಹೂದೋಟದ ಸುತ್ತಳತೆ ಅರ್ಧವು 36 ಮೀಟರ್. ಸುತ್ತಳತೆ ಅರ್ಧ, ಸುತ್ತಳತೆ ಅಂದರೆ ಏನು ಮಾಡ್ಬೇಕು ಹೇಳಿ? ಇಲ್ಲಿ 2 ಎಕ್ಸ್ ಇದ್ದಾವೆ, ಅಭಿಮುಖ ಬಾಹುಗಳು ಸಮ ತಾನೇ. ಇಲ್ಲಿ ಎಕ್ಸ್ ಎಕ್ಸ್, ಇದು ವಾಯ್ ವಾಯ್, ಅಂದರೆ ಸುತ್ತಳತೆ ಏನಾಗ್ತದೆ? 2x plus 2y ಆಗ್ತದೆ ತಾನೆ. ಎರಡು ಕೂಡಿಸ್ಬೇಕು, ಅಷ್ಟು 4 ಬಾಹುಗಳನ್ನು ಕೂಡಿಸೋಣ, ಅದು ಸುತ್ತಳತೆ ಆಗುತ್ತೆ. ಇದರ ಅರ್ಧ 2x plus 2y by 2 ಮಾಡೀನಿ, ಯಾಕಂದರೆ ಅರ್ಧ ಅಂತ ಹೇಳಿದ್ದಾರೆ. ಓಕೆ, ಸುತ್ತಳತೆ ಅರ್ಧ 36 ಮೀಟರ್ ಬರೆದಿದ್ದೀವಿ. 2x plus 2y by 2 ಬರ್ಕೊಂಡಿದ್ದೀನಿ. ಇಲ್ಲಿ ಏನಾಗ್ತದೆ ನೋಡಿ, 2 2 ಕ್ಯಾನ್ಸಲ್ ಮಾಡಿದ್ದೀವಿ ಎಲ್ಲ. ಕ್ಯಾನ್ಸಲ್ ಆದರೆ 36 is equal to x plus y ಆಯಿತು. ಇದು ನಾವು ವಾಯ್ಗೆ ಸಮ ಮಾಡಿದ್ರೆ ಏನಾಗ್ತದೆ ನೋಡಿರಿ, y equal to 36 plus x ಬಲ ಎಡಭಾಗದಲ್ಲಿ ಬಂದರೆ ಮೈನಸ್ ಎಕ್ಸ್, ಅಂದರೆ y equal to 36 minus x ಆಗ್ತದೆ ಸಮೀಕರಣ. ಓಕೆ, ಈಗ ಇನ್ನೊಂದು ಏನು ಮಾಡ್ಬೇಕು ನಾವು ಹೇಳಿ? ಆಯತಾಕಾರದ ಹೂದೋಟ ಇದರಲ್ಲಿ ಏನು ಮಾಡಬೇಕು? Y equal to 36 minus x ಇದೆಯಲ್ಲ, ಇದರಲ್ಲಿ ಏನು ಮಾಡೋಣ? ಎಕ್ಸ್ ಮತ್ತು ವಾಯ್ನ ಬೆಲೆಗಳನ್ನು ಕಂಡುಹಿಡಿಯೋಣ. ಯಾಕೆ ಇದು ನಾವು ನಕ್ಷೆ ಹೇಳಿಸ್ಬೇಕಲ್ಲ, ಹಾಗಾಗಿ. ಈಗ ವಾಯ್ ಎಕ್ಸ್ ಈಕ್ವಲ್ ಟು ಏನು ಹಾಕೋಣ ನೋಡಿ, ಇಲ್ಲಿ ಬೆಲೆ ತಗೊಳ್ಳಿ, ಆಲ್ರೆಡಿ ಬರೆದಿದ್ದೆ ನಾನು. ಎಕ್ಸ್ ಈಕ್ವಲ್ ಟು 10 ತೆಗೆದುಕೊಂಡಿದ್ದೀವಿ. 10 ಆದಾಗ ಏನಾಗ್ತದೆ ನೋಡಿರಿ, y equal to 36 minus x. Okay, 36ನಲ್ಲಿ X ಎಷ್ಟು ತೆಗೆದುಕೊಂಡಿದ್ದೀವಿ? 10 ತೆಗೆದುಕೊಂಡಿದ್ದೀವಿ. 10 ಆದರೆ ಎಷ್ಟು ಆಗ್ತದೆ ನೋಡಿ, 36 ಆಗುತ್ತಲ್ವ? ಓಕೆ, ಇಲ್ಲ ಸಾರಿ, ಓಕೆ, y equal to ಎಷ್ಟು ನೋಡಿ, 36 ಮೈನಸ್ ಎಕ್ಸ್ ಬೆಲೆ ಎಷ್ಟು ಬರೀಬೇಕು? 10 ಬರೀರಿ. 36ನಲ್ಲಿ 10 ಕಳೆದ್ರೆ ಎಷ್ಟು? 26. ಅಂದರೆ ವಾಯ್ ಬೆಲೆ 26 ಆಯಿತು. ಈಗ ಯಾವ್ದು ತೆಗೆದುಕೊಂಡಿವಿ? ಎಕ್ಸ್ ಈಕ್ವಲ್ ಟು 16 ತೆಗೆದುಕೊಂಡಿದ್ದೀವಿ ನೋಡಿ. 16 ಈಕ್ವಲ್ 16 ಆದಾಗ ಏನಾಗ್ತದೆ? Y equal to 36 minus 16 ಮಾಡಿರಿ, ಏನಾಯಿತು? 36ನಲ್ಲಿ 16 ಕಳೆದ್ರೆ 20 ಆಗ್ತದೆ. ಇಲ್ಲಿ ಬರೆದಿದ್ದೀವಿ. ಓಕೆ, ಅದೇ ರೀತಿ ಏನು ಮಾಡೀನಿ, ಎಕ್ಸ್ ಈಕ್ವಲ್ ಟು 20 ತೆಗೆದುಕೊಂಡಾಗ 20 ಆದಾಗ ಏನಾಗ್ತದೆ? Y equal to 36 minus 20 ಮಾಡಿದ್ದೀವಿ. 36ನಲ್ಲಿ 20 ಕಳೆದ್ರೆ ಎಷ್ಟಾಗ್ತದೆ ನೋಡಿ, ಆನ್ಸರು 16 ಆಗ್ತದೆ. ಓಕೆ, ಈ ರೀತಿ ಬೆಲೆಗಳನ್ನು ತೆಗೆದುಕೊಳ್ಬೇಕು ವಿದ್ಯಾರ್ಥಿಗಳು. ನೀವು 0 1 2 ತೆಗೆದುಕೊಳ್ಬೇಡಿ, ಯಾಕಂದರೆ ದೊಡ್ಡ ಸಂಖ್ಯೆಗಳು ಸಿಗ್ತವೆ, ನಿಮಗೆ ಗ್ರಾಫ್ ಹಾಕ್ಲಿಕ್ಕೆ ತೊಂದರೆ ಆಗ್ಬೋದು. ಹಾಗಾಗಿ ನಾವು ದೊಡ್ಡ ಬೆಲೆಯನ್ನು ತೆಗೆದುಕೊಳ್ಳಿ. ನೆಕ್ಸ್ಟ್ನ ಬೆಲೆಗಳು ಯಾಕೆ ತೆಗೆದುಕೊಳ್ಳಿ? 10, 16, 20 ಅಂದರೆ ಗ್ರಾಫ್ನಲ್ಲಿ ಅದು ನಿಮ್ಮ ಪೇಜ್ನಲ್ಲಿ ಇರಬೇಕಲ್ಲ, ಹಾಗಾಗಿ ಈ ಬೆಲೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಇದ್ರ ಪ್ರಕಾರ ಟೇಬಲನ್ನು ಬರೆದೀವಿ ತಾನೆ. ಓಕೆ, ಈಗ ನೆಕ್ಸ್ಟ್ ಇನ್ನೊಂದು ಏನಿದೆ ಸಮೀಕರಣ y equal to x plus 4 ಇದೆಯಲ್ಲ, ಅದು ಅದಕ್ಕೊಂದು ಬೆಲೆಗಳನ್ನು ಕಂಡುಹಿಡೋಣ. Y equal to x plus 4. ಈಗ ಎಕ್ಸ್ ಈಕ್ವಲ್ ಟು ಏನು ತುಂಬಬೇಕು ಹೇಳಿ? 0 ಆದಾಗ ಅಥವಾ ಇನ್ಯಾವುದು ತೆಗೆದುಕೊಳ್ರಿ ನೀವು ಬೇಕಾದರೆ. y equal to ಏನಾಗುತ್ತೆ ಸಮೀಕರಣ x ಪ್ಲಸ್ 4 ಇದೆ, ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಿದೆ ಅಂತಲೇ ಆ ಸಮೀಕರಣ ಇದು. ಎಕ್ಸ್ನ ಬೆಲೆ 0 ತೆಗೆದುಕೊಂಡು 0 ಪ್ಲಸ್ 4 ಮಾಡಿದ್ರೆ ಎಷ್ಟಾಗ್ತದೆ ಬೆಲೆ? 4 ಆಯಿತು. ಈ ಎಕ್ಸ್ ಈಕ್ವಲ್ ಟು ಎಲ್ಲಿ ತೆಗೆದು ನೀವು 8 ತೆಗೆದುಕೊಂಡಿದ್ದೀನಿ ಇಲ್ಲಿ, ನೀವು ಬೇರೆ ಯಾವ ವ್ಯಾಲ್ಯೂ ಆದರೂ ತೆಗೆದುಕೊಳ್ರಿ. ಎಕ್ಸ್ ಈಕ್ವಲ್ ಟು 8 ಆದಾಗ y equal to ಏನು ತೆಗೆದುಕೊಂಡಿದ್ದೀನಿ, y equal to ಎಷ್ಟಾಗ್ತದೆ ನೋಡಿ, 8 ಪ್ಲಸ್ 4 ಮಾಡಬೇಕು, 12 ಆಗ್ತದೆ. ಓಕೆ, ಈಗ ಎಕ್ಸ್ ಈಕ್ವಲ್ ಟು 16 ತೆಗೆದುಕೊಂಡಿವಿ, y equal to 16 plus 4 ಮಾಡಿರಿ ಏನಾಗ್ತದೆ? 16ರಲ್ಲಿ 4ನ್ನು ಕೂಡಿಸಿದ್ರೆ 20. ಹೌದು, ಈ ರೀತಿ ಟೇಬಲನ್ನು ಬರ್ಕೊಂಡು ಬಿಡ್ರಿ. ಬರೆದಾದ್ಮೇಲೆ ವಿದ್ಯಾರ್ಥಿಗಳು ಏನು ಮಾಡ್ತೀರಿ ನೀವು ಮತ್ತೆ ಗ್ರಾಫ್ ಹಾಳೆ ತೆಗೆದುಕೊಳ್ರಿ, ಟೇಬಲನ್ನು ಬರ್ಕೊಂಡಿರಿ, ಅದ್ರ ಥರ ಬಿಂದುಗಳನ್ನು ಗುರುತಿಸ್ತಿರ್ತಾನೆ ಗ್ರಾಫ್ ಹಾಕೋದು. ಈ 0 ಇದ್ದಾಗ ಮೊದಲೇ ಸಮೀಕರಣ 0 ಇದ್ದಾಗ 4 ಇರಬೇಕು, ಎಕ್ಸ್ ಅಕ್ಷದಲ್ಲಿ 0 ಇದ್ದರೆ ವೈ ಅಕ್ಷದಲ್ಲಿ 4 ಇಲ್ಲಿ ಬಿಂದು ಗುರುತಿಸಿದ್ದೀವಿ ನೋಡಿ. 8 ಇದ್ದಾಗ ಎಷ್ಟು? 12. 8 ಇದ್ದಾಗ ಇಲ್ಲಿ 12 ಇದೆ. 16 ಇದ್ದಾಗ ನೋಡಿ ಎಷ್ಟಿದೆ? 16 ಇದ್ದಾಗ 20 ಇದೆ ನೋಡಿ ಇಲ್ಲಿ. ಓಕೆ, ಈ ರೇಖೆಯನ್ನು ನೀವು ಮೂರು ಬಿಂದುಗಳು ಹಾದು ಹೋಗುವ ರೀತಿಯಲ್ಲಿ ರೇಖೆಯನ್ನು ಎಳಿಬೇಕು. ನೆಕ್ಸ್ಟ್ ಇನ್ನೊಂದು y equal to 36 minus x ಇದೆಯಲ್ಲ, ಈ ಒಂದು ಸಮೀಕರಣದ ಟೇಬಲ್ ಪ್ರಕಾರ 10 ಇದ್ದಾಗ ಎಷ್ಟು ಇರಬೇಕು? 26 ಇದೆ. 10 ಇದ್ದಾಗ ಎಕ್ಸ್ ಅಕ್ಷದಲ್ಲಿ 10 ಇದ್ದರೆ ವೈ ಅಕ್ಷದಲ್ಲಿ ಎಷ್ಟು? 26 ಇದೆ. ಓಕೆ, 10 ಇದ್ದಾಗ 26, 22ವರೆಗೆ ಕಾಣಿಸ್ತಾ ಇದೆ, ಮೇಲ್ಗಡೆ 26 ಗುರುತಿಸ್ಕೊಳ್ರಿ. 16 ಇದ್ದಾಗ ಎಷ್ಟಿದೆ? 20 ಇದೆ ನೋಡಿ. 16 ಇದ್ದಾಗ 20 ಇಲ್ಲೇ ಬರ್ತದೆ ಎರಡು ಬಿಂದುಗಳು. ಈಗ 20 ಇದ್ದಾಗ 16 ಇದೆ, 20 ಇದ್ದಾಗ 16 ಇಲ್ಲಿ ಗುರುತಿದೆ. ಅಂದರೆ ಈ ಬಿಂದುಗಳನ್ನು ಮೂರು ಬಿಂದುಗಳನ್ನು ನಾವು ಸೇರಿಸಿದ್ದೀವಿ. ಸೇರಿದಾಗ ಎರಡೂ ಬಿಂದುಗಳಲ್ಲಿ ಛೇದಿಸೋ ನೋಡಿರಿ, ಈ ಒಂದು ಬಿಂದುವಿನಲ್ಲಿ ಛೇದಿಸಿದ. ಓಕೆ, ಯಾವುದಿದು ಬಿಂದು? ಈ ಬಿಂದು ಬೇಕಾದರೆ ಹೆಸರು ಕೊಡ್ರಿ. ಇದು ನೋಡಿ, ಇಲ್ಲಿ ಎಕ್ಸ್ ಅಕ್ಷದಲ್ಲಿ ಎಷ್ಟಿದೆ? 16 ಇದೆ. ವೈ ಅಕ್ಷದಲ್ಲಿ ಎಷ್ಟಿದೆ? 20 ಇದೆ ನೋಡಿ. ಅಂದರೆ ಬರಿಬೇಕಿಲ್ಲ ವ್ಯಾಲ್ಯೂ ನೀವು, x equal to 16 and y equal to ಎಷ್ಟು? 20. ಓಕೆ, ಉದ್ದವು ಅಗಲಕ್ಕಿಂತ ಎಷ್ಟಾಗಿದೆ? 4 ಮೀಟ್ರ್ ಹೆಚ್ಚಾಗಿದೆಲ್ಲ, ಹಾಗಾಗಿ ಇದು 16 ಇದ್ದರೆ ಅದಕ್ಕಿಂತ 4 ಮೀಟ್ರ್ ಹೆಚ್ಚಂದರೆ 20 ಆಗ್ತದೆ. ಓಕೆ, ಇದು ಅಂದರೆ ಆಗ ಉದ್ದದ ಎಷ್ಟಾಗ್ತದೆ? 20 ಮೀಟ್ರ್ ಆದರೆ ಅಗಲ 16 ಮೀಟರ್ ಅಂತ ನೀವು ಡಿಸೈಡ್ ಮಾಡಬೇಕು.
ಓಕೆ, ಇಷ್ಟು ಐದನೇ ಒಂದು ಕ್ವಶನ್ಗೆ ಆನ್ಸರ್ ಆಗ್ತದೆ. ನೆಕ್ಸ್ಟ್ ನೋಡೋಣ ಯಾವುದು ಸಿಕ್ಸ್ತ್ ಕ್ವಶನ್ ಇದೆ. ಯಾವುದು ನೋಡಿ, ರೇಖಾತ್ಮಕ ಸಮೀಕರಣ 2x + 3y - 8 = 0 ನೀಡಲಾಗಿದೆ. ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನು ಬರೆಯಿರಿ. ಹೇಗೆಂದರೆ ಉಂಟಾದಂಥ ಜೋಡಿಗಳ ರೇಖಾಗಣಿತೀಯ ಪ್ರತಿನಿಧಿಸುವಿಕೆಯು ಈ ಕೆಳಗಿನಂತೆ ಇರಬೇಕು ಅಂತ ಹೇಳ್ತಾರೆ. ಇಲ್ಲಿ ಮೂರು ಕೊಟ್ಟಿದ್ದಾರೆ ನೋಡಿ, ಛೇದಿಸುವ ರೇಖೆಗಳು, ಸಮಾಂತರ ರೇಖೆಗಳು, ಐಕ್ಯಗೊಳ್ಳುವ ರೇಖೆಗಳು. ಅಂದರೆ ಒಂದು ಸಮೀಕರಣ ಕೊಟ್ಟಿದ್ದಾರೆ, ಛೇದಿಸುವ ರೇಖೆಗಳು ಉಂಟಾಗುವ ರೀತಿಯಲ್ಲಿ ನಾವು ಇನ್ನೊಂದು ಸಮೀಕರಣವನ್ನು ರಚನೆ ಮಾಡಬೇಕು ವಿದ್ಯಾರ್ಥಿಗಳು. ಓಕೆ, ಯಾವ ರೀತಿ ಅಂತ ನೋಡೋಣ. ಮೊದಲೇ ಒಂದೇ ನೋಡಿ, ಛೇದಿಸುವ ರೇಖೆಗಳು, ಅದರ ಸೊಲ್ಯೂಷನಲ್ಲಿ ಬರೆದಿದ್ದೀನಿ. ಕೊಟ್ಟಿದ್ರುವಂಥ ಸಮೀಕರಣ ಬರ್ಕೊಳ್ಳಿ, 2x + 3y - 8 = 0. ಇದು ಈಗ ನಾವು ಛೇದಿಸುವ ರೇಖೆಗಳು ಯಾವ ರೀತಿ ಇರಬೇಕು? ಈ ರೀತಿ ಛೇದಿಸ್ತಾವೆ ತಾನೆ. ಛೇದಿಸಿದಾಗ ಅಲ್ಲಿ ಅನುಪಾತ ಏನಿರಬೇಕು? a1 by a2 is not equal to b1 by b2 ಆಗಿರ್ಬೇಕು ನಮಗೆ, ಅಲ್ವಾ? ಅದು ಬರ್ದಿದ್ದೀವಿ ನೋಡಿ ಇಲ್ಲಿ, a1 by a2 is not equal to b1 by b2 ಬರ್ಕೊಂಡಿದ್ದೀವಿ. ಈಗ ಎರಡನೇ ರೇಖಾತ್ಮಕ ಸಮೀಕರಣ ನಾವು ಬರೀಬೇಕು. ಅವ್ರು ಕೊಟ್ಟಿದ್ದಾರೆ ಒಂದು, ಈಗ ನಾವು ಇನ್ನೊಂದನ್ನು ಬರೆಯೋಣ. ಯಾವ ರೀತಿ ಇರಬೇಕಂದ್ರೆ a1 by a2 ಮತ್ತು b1 by b2 ಮಾಡಿದಾಗ ಅವೆರಡು ಅಸಮನಾಗಿರ್ಬೇಕು. ಆದ್ರೆ ಬೇರೆ ಯಾವ ಬೆಲೆಗಳಾದರೂ ನೀವು ಎಕ್ಸ್ನ ಸಗುಣಕಗಳ ಯಾವ ವ್ಯಾಲ್ಯೂ ಆದರೂ ಇಲ್ಲಿ ತೆಗೆದುಕೊಳ್ಬೋದು. ಎಕ್ಸ್ ಪ್ಲಸ್ ವೈ ಯಾವ್ದು ತೆಗೆದುಕೊಂಡಿದ್ದೀನಿ ನೋಡಿ ಇಲ್ಲಿ, ನಾನು 3x + 2y - 6 = 0 ಅಂತ ತೆಗೆದುಕೊಂಡಿದ್ದೀನಿ. ಈಗ ಮಾಡಿದ್ರೆ ನೋಡಿ, a1 by a2 ಮಾಡಿದ್ರೆ ಎಷ್ಟಾಗ್ತದೆ? 2/3 ಆಗ್ತದೆ. b1 by b2 ಮಾಡಿದ್ರೆ 3/2 ಆಗ್ತದೆ. ಎರಡು ಸಮ ಇದಾವೆ? ಇಲ್ಲಲ್ಲ, ಅಸಮನಾಗಿದ್ದಾವೆ. ಈ ರೀತಿ ಒಂದು ಸಮೀಕರಣವನ್ನು ನೀವು ಜೋಡಿಸ್ಬೋದು. ಇದೇ ತೊಗೋಬೇಕಂತೇನಿಲ್ಲ, ಬೇರೆ ಯಾವುದಾದ್ರೂ ನೀವು ವ್ಯಾಲ್ಯೂವನ್ನು ತೆಗೆದುಕೊಂಡಾಗ a1 by a2 ಮತ್ತು b1 by b2 ಏನಿರಬೇಕು? ಅಸಮನಾಗಿರಬೇಕು, ಎರಡು ಸಮ ಇರಬಾರ್ದು ನೋಡಿ. ಆ ರೀತಿ ಸಮೀಕರಣವನ್ನು ತೆಗೆದುಕೊಳ್ಬೇಕು ನೀವು. ಓಕೆ, ಗೊತ್ತಾಯಿತು. ಈಗ ನೆಕ್ಸ್ಟ್ ನೋಡೋಣ, ಯಾವುದು ಎರಡನೇದು ಸಮಾಂತರ ರೇಖೆಗಳಿದೆ. ಸಮೀಕರಣ ಬರೆದಿದ್ದೀನಿ. ಸಮಾಂತರ ರೇಖೆಗಳದ್ದು ಏನಿದೆ ಒಂದು ನಿಯಮ ಗೊತ್ತಲ್ಲ ನಿಮಗೆ? a1 by a2 is equal to b1 by b2 is not equal to c1 by c2 ಆಗಬೇಕು ಅಲ್ವಾ? ಈ ಎರಡನೇ ರೇಖಾತ್ಮಕ ಸಮೀಕರಣ ನಾವು ಬರೆಯೋಣ. a1 by a2 ಮತ್ತು b1 by b2 ಎರಡೂ ಸಮ ಇರಬೇಕು ನೋಡಿರಿ ಅಂತ. ಇಲ್ಲಿ ಎರಡಿದೆ, ನಾನು ತೆಗೆದಿದ್ದೀನಿ 4x ತೊಗೊಂಡಿದ್ದೀನಿ. ಇಲ್ಲಿ ಮೂರಿದೆ, 6y ತೆಗೆದುಕೊಂಡಿದ್ದೀನಿ. ಓಕೆ, -5 = 0 ಅಂತ ಎರಡನೇ ಸಮೀಕರಣ ತೆಗೆದುಕೊಂಡಿದ್ದೀನಿ. ಅನುಪಾತ ಮಾಡಿ ನೋಡಿದ್ದೀವಿ ಇಲ್ಲಿ. a1 by a2 ಮಾಡಿದಾಗ 2 2/4 ಆಗ್ತದೆ, ಅಂದರೆ ಡಿವೈಡ್ ಮಾಡಿದ್ರೆ 1/2 ಆಗ್ತದೆ. b1 by b2 3/6 ಅದ, ಡಿವೈಡ್ ಮಾಡಿದ್ರೆ ಮೂರು ಒಂದಲೇ ಮೂರು ಎರಡು ಆರು ಅಂದ್ರೆ 1/2. ಅದು ಎರಡು ಸಮ ಅದಾವ ತಾನೆ? ಇವೆರಡು ಸಮ ಇದಾವೆ. c1 by c2 ಇರಬೇಕು, ಅಸಮನಾಗಿರ್ಬೇಕು. 8/5 ಇದು ಅಸಮ ಇದೆ. ಹಾಗಾಗಿ ಏನಂತ ಎರಡನೇ ರೇಖಾತ್ಮಕ ಸಮೀಕರಣ ಇದು ಸರಿ ಹೊಂದುತ್ತದೆ ವಿದ್ಯಾರ್ಥಿಗಳು. ಓಕೆ, ಈಗ ಥರ್ಡ್ ಒಂದು ನೋಡೋಣ. ಇನ್ನೊಂದು ಯಾವ ರೀತಿ ಇರಬೇಕು? ಐಕ್ಯಗೊಳ್ಳುವ ರೇಖೆ ಇರಬೇಕು. ಅಂದರೆ ಮೂರು ಅನುಪಾತಗಳು ಏನಾಗಿರ್ಬೇಕು ಇಲ್ಲಿ? ಸಮನಾಗಿರ್ಬೇಕು ನೋಡಿ. ನೀವು ಯಾವುದಾದ್ರೂ ಬರ್ಕೊಳ್ರಿ. ಎರಡನೇ ರೇಖಾತ್ಮಕ ಸಮೀಕರಣ ನಾನು ಬರೆದಿದ್ದೀನಿ ಇಲ್ಲಿ 6x + 9y - 24 = 0 ಬರ್ಕೊಂಡಿದ್ದೀನಿ. ಇಲ್ಲಿ 2/6 ಮಾಡಿದಾಗ ಎಷ್ಟು ಬರ್ತದೆ? 1/3 ಬರ್ತದೆ. 3/9 ಮಾಡಿದಾಗ 1/3 ಬರ್ತದೆ. -8 by -24 ಮಾಡಿದಾಗೂ 1/3 ಬರ್ತದೆ. ಮೂರು ಅನುಪಾತಗಳು ಸಮ ಅದಾವಲ್ಲ, ಆ ರೀತಿ ಇದ್ದಾಗ ಏನಂತಾವ ರೇಖೆಗಳು ಐಕ್ಯಗೊಳ್ಳುವಂಥ ರೇಖೆಗಳಾಗಿರ್ತವೆ. ಈ ರೀತಿ ನೀವು ಸಮೀಕರಣಗಳನ್ನು ಇದೇ ಬರೀಬೇಕಂತೇನಿಲ್ಲ ವಿದ್ಯಾರ್ಥಿಗಳೇ, ಬೇರೆ ನಿಮಗೆ ಅನಿಸಿದ ಸಮೀಕರಣ ಸರಿ ಹೊಂದುವಂಥ ಸಮೀಕರಣವನ್ನು ಇಲ್ಲಿ ಬರ್ಕೊಳ್ಬೋದು. ಓಕೆ, ಗೊತ್ತಾಯಿತು. ನೆಕ್ಸ್ಟ್ ಹೋಗೋಣ ಈಗ.
ಈಗ ನೋಡಿ, ಸೆವೆಂತ್ ಕ್ವಶನ್ ಇದೆ, ಲಾಸ್ಟ್ ಕ್ವಶನ್ ಇದು. X minus y plus 1 equal to 0 ಮತ್ತು 3x plus 2y minus 12 equal to 0. ಈ ಸಮೀಕರಣಗಳ ನಕ್ಷೆಗಳನ್ನು ಎಳೆಯಿರಿ. ಈ ರೇಖೆಗಳು ಮತ್ತು ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಶೃಂಗ ಬಿಂದುಗಳ ನಿರ್ದೇಶಾಂಕಗಳನ್ನು ನಿರ್ಧರಿಸಿರಿ ಹಾಗೂ ತ್ರಿಕೋನೀಯ ವಲಯವನ್ನು ಛಾಯೆಗೊಳಿಸಿರಿ ಅಂತ ಕೇಳಿದ್ದಾರೆ. ಓಕೆ, ಎರಡು ಸಮೀಕರಣ ಕೊಟ್ಟಿದ್ದಾರೆ, ಏನು ಮಾಡಬೇಕು ಅವಾಗ? ನಕ್ಷೆ ಎಳಿಸ್ಬೇಕು ಮೊದಲಿಗೆ. ಆ ನಕ್ಷೆ ರೇಖೆಗಳಿಂದ ಉಂಟಾದಂಥ ತ್ರಿಭುಜ ಯಾವುದು ಅಂತ ಕಂಡುಹಿಡಿಬೇಕು, ಗೊತ್ತು ಮಾಡ್ಕೋಬೇಕು ನೀವು ಅಲ್ಲಿ. ಓಕೆ, ಬರೆಯೋಣ. ಇದು x minus y plus 1 equal to 0 0 ಇದೆಯಲ್ಲ, ಇದು ಒಂದೇ ಸಮೀಕರಣ. ಇದು ವಾಯ್ ಸಮ ಮಾಡಿದ್ರೆ ಏನಾಗ್ತದೆ ನೋಡಿ, y equal to x plus 1 ಆಗ್ತದೆ. ಓಕೆ, ನಿಮಗೆ ಗೊತ್ತಿದೆಯಲ್ಲ, ಎಕ್ಸ್ ಮತ್ತು ವಾಯ್ನ ಬೆಲೆಗಳನ್ನು ಆದೇಶ ಮಾಡಿರಿ, ಟೇಬಲನ್ನು ಬರ್ಕೊಳ್ಬೇಕು. ಎಕ್ಸ್ ಈಕ್ವಲ್ ಟು ಏನು ಬರ್ಕೊಳ್ಳೋಣ, ಮೊದಲಿಗೆ 0 ಬರೆಯೋಣ. 0 ಆದಾಗ ವಾಯ್ ಈಕ್ವಲ್ ಟು ಏನಾಗಬೇಕು ನಮಗೆ? ಎಕ್ಸ್ ಪ್ಲಸ್ 1 ಆಗಬೇಕು. ವಾಯ್ ಈಕ್ವಲ್ ಟು ಎಕ್ಸ್ ಇದ್ದಲ್ಲಿ 0 ತೆಗೆದುಕೊಂಡಿದ್ದೀವಿ, ಪ್ಲಸ್ 1 ಮಾಡಿದ್ರೆ 0ಅಲ್ಲಿ 1 ಕೊಡಿದ್ರೆ 2 1 ಆಗ್ತದೆ. ಎಕ್ಸ್ ಈಕ್ವಲ್ ಟು 1 ತೆಗೆದುಕೊಂಡಿದ್ದೇನೆ ನಾ ಇಲ್ಲಿ. 1 ಆದಾಗ ಏನಾಗ್ತದೆ ನೋಡಿರಿ, y equal to 1 plus 1 ಆಗಬೇಕು. ಯಾಕಂದರೆ ಎಕ್ಸ್ ಬೆಲೆ 1 ಪ್ಲಸ್ 1 2 ಆಯಿತು. ಎಕ್ಸ್ ಬೆಲೆ ಎಷ್ಟು ತೆಗೆದುಕೊಂಡಿದ್ದೀವಿ ಇಲ್ಲಿ? 2 ತೆಗೆದುಕೊಂಡಿದ್ದೀವಿ. ನೀವು ಯಾವ ಬೆಲೆ ಆದರೂ ತೆಗೆದುಕೊಳ್ಳ್ರಿ. ವಾಯ್ ಈಕ್ವಲ್ ಟು ಏನಾಗ್ತದೆ ನೋಡಿರಿ, ಎಕ್ಸ್ ಇದ್ದಲ್ಲಿ 2 ಪ್ಲಸ್ 1, 2 ಪ್ಲಸ್ 1 3. ಇದೆಲ್ಲ ಟೇಬಲ್ನಲ್ಲಿ ಈ ರೀತಿ ಬರ್ಕೊಳ್ರಿ. ನೆಕ್ಸ್ಟ್ ಎರಡನೇ ವಿದ್ಯಾರ್ಥಿಗಳು ಇಲ್ಲಿ ನೋಡ್ಬೋದು ನೀವು, 3x plus 2y minus 12 equal 0 ಇದೆಯಲ್ಲ, ಇದು 2y equal to 12 minus 3x ಆಗ್ತದೆ. ಈಗ ವಾಯ್ ಇದನ್ನು ಸಮ ಮಾಡಿದ್ರೆ ಏನಾಗ್ತದೆ ನೋಡಿರಿ, 12 minus 3x by 2 ಆಗ್ತದೆ. ಓಕೆ, ಈಗ ಎಕ್ಸ್ ಈಕ್ವಲ್ ಟು 0 ಆದಾಗ ಏನಾಗ್ತದೆ ನೋಡಿ, 0 ಆದಾಗ y equal to 12 minus 3x by 2 ಮಾಡ್ಬೇಕು ತಾನೆ. ಓಕೆ, 12 ಮೈನಸ್ 3 ಇಂಟು 0 ಮಾಡ್ತೀರಾ, ಬೈ 2 ಮಾಡ್ತೀರಾ, 3 ಇಂಟು 0 0 ಆಗ್ತದೆ ಅದು. ಅದಂದರೆ 12 ಬೈ 2 ಮಾಡಿರಿ, 2 ಒಂದಲೇ 2 ಆರಲೆ 12 ಅಂದರೆ ಎಷ್ಟು ಬರ್ತದೆ? ವಾಯ್ ವ್ಯಾಲ್ಯೂ 6 ಬರ್ತದೆ ನೋಡಿರಿ. ವಾಯ್ ವ್ಯಾಲ್ಯೂ ಏನಾಗಬೇಕು? 6 ಆಗಬೇಕು ವಿದ್ಯಾರ್ಥಿಗಳಿದು. ಇಲ್ಲಿ 6 ಬರ್ಕೊಳ್ರಿ. ಈಗ ಎಕ್ಸ್ ಈಕ್ವಲ್ ಟು ಏನು ಹಾಕಿದ್ದೀವಿ? 2 ಹಾಕಿದ್ದೀವಿ ನೋಡಿ. ಎಕ್ಸ್ ಈಕ್ವಲ್ ಟು 2 ಆದಾಗ ಏನಾಗಬೇಕು? ಎಕ್ಸ್ ಈಕ್ವಲ್ ಟು 2 ಆದಾಗ 12 ಮೈನಸ್ 2 3 ಇಂಟು 2 ಮಾಡಬೇಕು. 3 ಇಂಟು 2, ಎಕ್ಸ್ನ ಬೆಲೆ 2 ತೆಗೆದುಕೊಂಡಿವೆ, ಹಾಗಾಗಿ 2 ಬೈ 2 ಹಾಗೆ ಬರೀರಿ. 12 ಮೈನಸ್ ಏನು ಬರೀಬೇಕು? ಮೂರೆರಡಲೇ 6 ಆಗ್ತದೆ, ಬೈ 2 ಆಗ್ತದೆ. 12ರಲ್ಲಿ 6ನ್ನು ಕಳೀರಿ ಎಷ್ಟು? 6 ಬೈ 2. ಡಿವೈಡ್ ಮಾಡಿರಿ, 2 ಒಂದಲೇ 2 ಮೂರಲೇ 6 ಅಂದರೆ ಎಷ್ಟು ಬರ್ಬೇಕು? ಇಲ್ಲಿ 3 ಬರ್ಬೇಕು ನೋಡಿ. ಎಕ್ಸ್ ವ್ಯಾಲ್ಯೂ 2 ಹಾಕಿದಾಗ ವಾಯ್ ವ್ಯಾಲ್ಯೂ ಏನಾಗಬೇಕು? 3 ಆಗಬೇಕು. ಈಗ ಎಕ್ಸ್ ವ್ಯಾಲ್ಯೂ ಎಷ್ಟು ತೆಗೆದುಕೊಂಡಿಲ್ಲತ್ತೀನಿ ನಾನು? 4 ತೆಗೆದುಕೊಂಡಿದ್ದೀನಿ. ನೀವು ಬೇರೆ ಯಾವ ವ್ಯಾಲ್ಯೂ ಆದರೂ ತೆಗೆದುಕೊಳ್ಳ್ರಿ. 12 ಮೈನಸ್ 3 ಇಂಟು ಎಕ್ಸ್ನ ಬೆಲೆ 4 ತೆಗೆದುಕೊಂಡಿದ್ದೀವಿ, ಬೈ 2 ಮಾಡಿರಿ. 12 ಮೈನಸ್ 4 ಮೂರಲೆ 12 ಬೈ 2, 12 12 ಅಂದರೆ ಎಷ್ಟು? 0 ಆಗ್ತದೆ. 0 ಬೈ 2 ಅಂದರೆ 0 ಆಯಿತು. ಈ ರೀತಿ 4 ಹಾಕಿದಾಗ ಎಷ್ಟು ಬಂತದೆ? 0 ಬಂತು. ಈ ರೀತಿ ವ್ಯಾಲ್ಯೂಗಳನ್ನು ಬರ್ಕೊಳ್ರಿ. ಬರ್ದಾದ್ಮೇಲೆ ಮತ್ತೆ ಸೇಮ್ ಗ್ರಾಫನ್ನು ಬಿಡಿಸ್ಬೇಕು. ಒಂದನೇ ಸಮೀಕರಣದ ಇದು ಎರಡನೇ ಸಮೀಕರಣದ. ಇಲ್ಲಿ ಏನಾಗಬೇಕು ನೋಡಿ, 0 ಹಾಕಿದಾಗ ಏನು ಬಂದಿತ್ತು? 6 ಆಗಿತ್ತು. ಇಲ್ಲಿ 2 ಹಾಕಿದಾಗ ಎಷ್ಟಾಗಿತ್ತು? 3 ಆಗಿತ್ತು ನೋಡಿ. ಆ ರೀತಿ ಬೆಲೆಗಳನ್ನು ಬರ್ಕೊಳ್ರಿ ಅವು.
ಈಗ ಗ್ರಾಫ್ನಲ್ಲಿ 0 ಇದ್ದಾಗ 1 ಅನ್ನು ಗುರುತಿಸೋಣ. 0 ಇದ್ದಾಗ 1 ಆಯಿತು. ಈಗ 1 ಇದ್ದಾಗ ಎಷ್ಟು? 2. 1 ಇದ್ದಾಗ 2 ಗುರುತಿಸಿದ್ದೀವಿ. 2 ಇದ್ದಾಗ 3, 2 ಇದ್ದಾಗ ಈ 3 ಇಲ್ಲಿ ಬಿಂದು. ಈ ಮೂರು ಬಿಂದುಗಳಾದ ರೀತಿಯಲ್ಲಿ ಒಂದು ಸರಳ ರೇಖೆ ಎಳೆದಿದ್ದೀವಿ. ನೆಕ್ಸ್ಟ್ ಇದು 0 ಇದ್ದಾಗ ಎಷ್ಟಿರಲಿ? 3 ಇರಬೇಕು, 6 ಇರಬೇಕು ನೋಡಿ. 0 ಇದ್ದಾಗ 6 ಇಲ್ಲಿ ಬಿಂದು ಗುರುತಿಸಿದ್ದೀವಿ. ಈಗ 2 ಇದ್ದಾಗ 3, 2 ಇದ್ದಾಗ ಇಲ್ಲಿ 3 ಇದೆ, ಇದೇ ಬಿಂದು ಬರ್ತದೆ. ಈಗ 4 ಇದ್ದಾಗ 0, 4 ಇದ್ದಾಗ 0 ಇದು. ಅಂದರೆ ಈ ಮೂರು ಬಿಂದುಗಳಾದ ರೀತಿಯಲ್ಲಿ ಒಂದು ಸರಳ ರೇಖೆ ಎಳೆದೀವಿ. ಎಳೆದಾಗ ಏನು ಉಂಟಾಗಿದೆ ನೋಡಿ, ಇಲ್ಲಿ ತ್ರಿಭುಜ ಎಕ್ಸ್ ಅಕ್ಷದ ಜೊತೆಗೆ ಉಂಟಾದಂಥ ಒಂದು ತ್ರಿಭುಜ ಇದು. ಇಲ್ಲಿ ಹೇಳಿದರೆ ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಶೃಂಗ ಬಿಂದುಗಳ ನಿರ್ದೇಶಾಂಕವನ್ನು ನಿರ್ಧರಿಸಿರಿ ಅಂತ ಹೇಳಿರ್ತಾನೆ. ಅಂದರೆ ಎಕ್ಸ್ ಅಕ್ಷಕ್ಕೆ ಉಂಟಾಗಿರುವಂಥ ಈ ಒಂದು ತ್ರಿಭುಜ ಯಾವುದು ಹೆಸರು ಬರೆದಿದ್ದೀವಿ ನೋಡಿ, PQR. ಈ ಬಿಂದುಗಳಿಂದ ಶೃಂಗ ಬಿಂದುಗಳು ಯಾವೆಲ್ಲ ಇರ್ತವೆ? 2, 3 ಅದ, ಇಲ್ಲಿ -1, 0 ಆಗ್ತದೆ. ಇದು ಎಕ್ಸ್ ಅಕ್ಷದಲ್ಲಿ 4 ಇದ್ದರೆ ವೈ ಅಕ್ಷದಲ್ಲಿ 0 ಇದೆ, ಹಾಗೆ 4, 0 ಆಗ್ತದೆ. ಇದು ತ್ರಿಭುಜದ ನಿರ್ದೇಶಾಂಕ ಬಿಂದುಗಳಾಗ್ತವೆ. ತ್ರಿಕೋನೀಯ ವಲಯವನ್ನು ಛಾಯೆಗೊಳಿಸಿರಿ ಅಂತ ಹೇಳಿದಾರಲ್ಲ, ಇದಕ್ಕಾಗಿ ಏನು ಮಾಡಿದ್ದು ಶೇಡ್ ಮಾಡಿರಿ. ಈ ರೀತಿ ಒಂದು ನೀವೇನು ಮಾಡ್ಬೇಕು, ಕಲರ್ ಹಾಕ್ಬಿಡಿ. ಓಕೆ ವಿದ್ಯಾರ್ಥಿಗಳು, ಇಷ್ಟು ಅಭ್ಯಾಸ 3.1 ಪ್ರಶ್ನೋತ್ತರಗಳಾಗ್ತವೆ. ಇನ್ನು ನೆಕ್ಸ್ಟ್ ಅಭ್ಯಾಸವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.